Hello friends, Doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಿಮಗೆ ನುಗ್ಗೆಕಾಯಿ ಸೊಪ್ಪಿಂದ ಪರಾಠ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ನುಗ್ಗೆ ಸ ನುಗ್ಗೆಕಾಯಿ ಸೊಪ್ಪು ಬಿಡಿಸ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ ನೀಟಾಗಿ. ನುಗ್ಗೆಕಾಯಿ ಸೊಪ್ಪಲ್ಲಿ ತುಂಬಾ ಐರನ್ ಅಂಶ ಜಾಸ್ತಿ. ಯಾರಿಗೆ ಹೆಚ್ ಬಿ ಕಡಿಮೆ ಇರುತ್ತೆ, ಹೆಮೋಗ್ಲೋಬಿನ್ ಕಡಿಮೆ ಇರುತ್ತೆ, ಅವರು ಪ್ರತಿದಿನ ಈ ಥರ ನುಗ್ಗೆಕಾಯಿ ಸೊಪ್ಪಿನ ಐಟಮ್ಸ್ ಯಾವುದಾದ್ರೂ ಒಂದು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ನಲ್ಲಿರ್ತಕ್ಕಂಥ ಕಬ್ಬಿಣಾಂಶ ಇಂಪ್ರೂವ್ ಆಗುತ್ತೆ. ಅದಕ್ಕೆ ಇವತ್ತು ಒಂದು ನುಗ್ಗೆಕಾಯಿ ಸೊಪ್ಪು ಯೂಸ್ ಮಾಡಿ ಒಂದು ಪರೋಟ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಾನುಗಳು ಬೇಕು, ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿದರೆ, ಇದು ಗೋಧಿ ಹಿಟ್ಟು, ಇದು ನುಗ್ಗೆಕಾಯಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಇದು ಕಲಸುವಾಗ ನೀರು ಸ್ವಲ್ಪ ಹಾಲು ಹಾಕಿ ಕಲಸ್ಬಿಡೋಣ, ತುಂಬಾ ಸಾಫ್ಟ್ ಬರುತ್ತೆ ಪರೋಟ. ಮುಂಚೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇದರಲ್ಲಿ ಹಾಕೊಳ್ಳೋಣ, ಹಿಟ್ಟಿಗೆ ಬೆರೆಸ್ಕೊಳ್ಳೋಣ. ಈ ಥರ ಒಂದು ಐರನ್ ಕಡಾಯಿನೇ ತೊಗೋಬೇಕು. ದಿನ ಒಂದಾದರೂ ಐಟಮ್ ಕಡಾಯಿದಲ್ಲಿ, ಅಂದರೆ ಕಬ್ಬಿಣ ಪಾತ್ರೆಯಲ್ಲಿ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಕಬ್ಬಿಣಾಂಶನೂ ಸಿಗುತ್ತೆ. ಈಗ ಈ ನುಗ್ಗೆ ಸೊಪ್ಪನ್ನು ಈ ಕಡಾಯಿದಲ್ಲಿ ಹಾಕಿ, ಎರಡು ಟೇಬಲ್ ಸ್ಪೂನು, ಇದು ಒಂದು ಸ್ವಲ್ಪ ಹಾಂ ಇಷ್ಟು ಎಣ್ಣೆ ಹಾಕ್ಕೊಂಡ್ರೆ ನಮಗೆ ಪರೋಟ ಸಾಫ್ಟಾಗಿ ಬರುತ್ತೆ. ಇದನ್ನು ಈಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರುತ್ತೆ ನೋಡಿ, ನೀವು ಮುಟ್ಕೊಳ್ಳಿ. ಹಿಟ್ಟು ನಾದುವಾಗ ಈ ಥರ ಅದು ಸೊಪ್ಪೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಟ್ಟು ನಾದುವಾಗ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಕಡಿಮೆ ಅನಿಸಿದ್ದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ಈ ಥರ ಕಲಸಿ ಆದಮೇಲೆ ಈ ಥರ ಕಾಣಿಸುತ್ತೆ ಹಿಟ್ಟು. ಇದನ್ನು ಒಂದು ಫೈವ್ ಟೆನ್ ಮಿನಿಟ್ಸ್ ರೆಸ್ಟಿಗೆ ಬಿಡೋಣ. ರೆಸ್ಟಿಗೆ ಬಿಟ್ಟಂಥ ಹಿಟ್ಟು ಈ ಥರ ಚೆನ್ನಾಗಿ ಹತ್ತು ನಿಮಿಷ ರೆಸ್ಟ್ ಆಯಿತು. ಈಗ ಇದನ್ನು ಚಪಾತಿ ಮಾಡ್ಕೊಳ್ಳೋಣ. ಇದು ನಾರ್ಮಲ್ ವೆರೈಟಿ ಚಪಾತಿ ಮಾಡ್ಕೊಳ್ಳೋದು. ಗೋಧಿ ಹಿಟ್ಟು ಹಚ್ಬಿಟ್ಟು ಈ ಥರ ಅಗಲ ಮಾಡ್ಕೊಳ್ಳೋಣ. ಇನ್ನು ಚಪಾತಿ ನೀಟಾಗಿ ನಿಮಗೆ ಪದ್ರ ಪದ್ರ ಬರಬೇಕು ಅಂತ ಹೇಳಿದರೆ ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು, ಇದು ಪುಟಾಣಿ ಹಿಟ್ಟು ಇಟ್ಕೊಂಡಿದ್ದೀನಿ, ಇದನ್ನು ಇದರಲ್ಲಿ ಹಾಕೋಣ. ಪುಟಾಣಿ ಹಿಟ್ಟು ಒಳಗಡೆ ಹಚ್ಚಿದರೆ ಚಪಾತಿ ನೀಟಾಗಿ ಪದರ ಚೆನ್ನಾಗಿ ಬರ್ತವೆ, ಚಪಾತಿನೂ ಹಗುರ ಅನಿಸುತ್ತೆ. ಸೊ ಮೇಲೆ ಮತ್ತೆ ಗೋಧಿ ಹಿಟ್ಟು ಹಚ್ಬಿಟ್ಟು ನಾವು ಉಜ್ಜಬೇಕು. ನೋಡಿ, ಈಗ ತೀಡ್ಕೊಂಡಿದ್ದು ರೆಡಿ ಆಯಿತು. ಒಂದು ಪ್ಲೇಟ್ಗೆ ತಕ್ಕೊಳ್ಳೋಣ. ತೆಳುವು ಮಾಡ್ತಾರೆ, ಯಾವ ರೀತಿ ಆದರೂ ಮಾಡ್ಕೋಬೋದು ನೀವು.
ಎರಡು ಪರೋಟನೂ ರೆಡಿ ಆಯಿತು ನೋಡಿ. ಈ ಚಪಾ ಚಪಾತಿನ ಫೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ. ಮತ್ತೆ ಸ್ಪ್ರೆಡ್ ಮಾಡಿದರೆ ಅದೇ ಥರ ಚಪಾತಿ ಆಗುತ್ತೆ ನೋಡಿ. ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ನೀವು ಊಹಿಸೋಕ್ಕಾಗಲ್ಲ. ನೀವು ಮಾಡಿ ನೋಡಿ, ನಿಮಗೆ ಅದು ಗೊತ್ತಾಗುತ್ತೆ. ಈಗ ನಾನು ಎರಡು ನುಗ್ಗೆ ಸೊಪ್ಪಿನ ಪರಾಟನ ಪಲ್ಯ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ಆಲೂ ಕರಿ ಮಾಡಿದ್ದೆ. ಇದು ಸೌತೆಕಾಯಿ, ಈರುಳ್ಳಿ ಮತ್ತು ಟೊಮೆಟೊದ್ದು ಒಂದು ರಾ ಸಲಾಡ್. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಪರಾಟನ, ನುಗ್ಗೆ ಸೊಪ್ಪಿನ ಪರಾಟನ ನೀವು ಮಾಡಿ ನೋಡಿ, ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಒಳ್ಳೆ ಡಿಶಸ್ದು ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. ನಮಸ್ಕಾರ.